ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ವಿಜಯ್ ಕುಮಾರ್ ಸಿಗರನಹಳ್ಳಿ ಅವರು ಬರ್ದಿರೋಂಥ ಬೂದಿಯಾಗದ ಕೆಂಡ ಅನ್ನೋ ಒಂದು ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ಒಂದು ದಲಿತ ಸಾಹಿತ್ಯ. ಸೊ ಹಾಗಾಗಿ ಇದ್ರ ನಾವು ಇಷ್ಟೇ ಬ್ಯುಸಿ ಸ್ಕೆಡ್ಯೂಲಲ್ಲಿ ತುಂಬ ದಿನದ ನಂತರ ನಾನೊಂದು ಪುಸ್ತಕನ ಅದು ಕಡಿಮೆ ಟೈಮಲ್ಲಿ ಓದಿದ್ರು ಕೂಡ ಆ ಸಮಯದಲ್ಲಿ ನನಗೆ ತುಂಬಾ ಹಿಡಿದಿಟ್ಟಂಥ ಒಂದು ಪುಸ್ತಕ ಅಂತ ಹೇಳ್ಬೋದು. ಇದು ತುಂಬ ಸಣ್ಣ ಪುಸ್ತಕ ಆ್ಯಕ್ಚುಲಿ. ಆ್ಯಂಡ್ ನಾವು ಎಷ್ಟೇ ಸ್ಟ್ರೆಸ್ಡಲ್ಲಿ ನಮಗೆ ಟೈಮ್ ಸಿಗದೆ ಸ್ವಲ್ಪ ನೀವು ಇದಕ್ಕೆ ಟೈಮ್ ಕೊಟ್ಟರು ನಿಮ್ಮ ಎಲ್ಲ ಟೆನ್ಷನ್ನು ಹೋಗಿ ಇದ್ರ ಕಡೆ ನಿಮ್ಮ ಈ ಇವರು ಏನು ಹೇಳಕ್ಕೆ ಹೊರಟಿದಾರೋ ಆ ಆಲೋಚನೆಗಳ ಸುತ್ತನೇ ನಿಮ್ಮ ಯೋಚನೆಗಳೆಲ್ಲ, ನಿಮ್ಮ ಆಲೋಚನೆಗಳೆಲ್ಲ ಅವ್ರು ಹೇಳೋ ವಿಷಯದ ಸುತ್ತಾನೆ ಸುತ್ತರಿತಾ ಇರುತ್ತೆ. ಅಷ್ಟು ಒಂದು ಸ್ಟ್ರಾಂಗ್ ನೆರೇಟಿವ್ ಅಂತ ಹೇಳ್ಬೋದು. ಅವ್ರು ಏನು ಕನ್ವೆ ಮಾಡೋಕ್ಕೆ ಇಷ್ಟಪಟ್ಟಿದಾರೋ ಅದು ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಕನ್ವೆ ಆಗಿದೆ ಈ ಬುಕ್ನ ಓದೋರಿಗೆ. ಆ್ಯಂಡ್ ಇದು ದಲಿತ ಸಾಹಿತ್ಯ ಆಗಿರೋದ್ರಿಂದ ಒಂದು ಒಂದು ಡ್ಯುಯಲ್ ಒಂದು ದನ್ ದ್ವಂದ್ವ ಮನಸ್ಥಿತಿ ಇದೆ ನಮಗೆಲ್ಲರಿಗೂ. ಏನಪ್ಪ ಅಂದರೆ, ಹೌದು ಈಗಲೂ ಈ ರೀತಿ ತುಂಬ ಕೆಲವೊಂದು ಪರ್ಟಿಕ್ಯುಲರ್ ಜಾಗಗಳಲ್ಲಿ ನಡೀತಿದೆ, ಕೆಲವೊಂದು ಊರು ಕೇರಿಗಳಲ್ಲಿ ನಡೀತಿದೆ ಅನ್ನೋ ರೀತಿಯಲ್ಲಿ ಕೆಲವರು ಹೇಳಿದ್ರು, ಕೆಲವರು ಈ ಕಾಲದಲ್ಲಿ ಅದೆಲ್ಲ ಏನೂ ನಡೀತಾ ಇಲ್ಲ, ಆ ರೀತಿಯಾದ ಜಾತಿ ವ್ಯವಸ್ಥೆನೂ ಈಗಿಲ್ಲ, ಆ ರೀತಿಯಾದ ಒಂದು ಕಾನೂನಿಲ್ಲ ಅನ್ನೋ ರೀತಿಯಲ್ಲಿ ವಾದ ಮಾಡೋರು ಕೂಡ ಇನ್ನೊಂದು ಕಡೆ ಇದ್ದೇ ಇದ್ದಾರೆ. ಸೊ ಇದೆರಡನ್ನೂ ಬ್ಯಾಲೆನ್ಸ್ ಮಾಡೋ ರೀತಿಯಲ್ಲಿ ಆ್ಯಂಡ್ you ಈ ಪುಸ್ತಕ ಹೇಗಿದೆ ಅಂದರೆ ಕಂಪ್ಲೀಟಾಗಿ ಕಾಲ್ಪನಿಕ ಏನಲ್ಲ, ಇದೆಲ್ಲದೂ ಅವರ ಚೈಲ್ಡ್ಹುಡ್ಡಲ್ಲಿ ಅವ್ರು ಫೇಸ್ ಮಾಡಿದಂಥ ಅಥವಾ ಅವರ ಸರ್ಕಲಲ್ಲಿ ಫೇಸ್ ಮಾಡಿದಂಥ ಆ ರೀತಿ ಬೇರೆ ಯಾರ ಹತ್ರನೂ ಅವ್ರ ಕತೆ ಕೇಳಿರೋದು, ಈ ರೀತಿ ಎಲ್ಲದನ್ನು ತುಂಬ ರಿಯಲ್ ಇವೆಂಟ್ಸ್ನ ಇಟ್ಕೊಂಡು ಮತ್ತೆ ಇವರು ಅದನ್ನು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಬರೆದಿದ್ದಾರೆ. ಹಾಗಿರ್ಬೇಕಾದ್ರೆ ನಾವು ಕಂಪ್ಲೀಟಾಗಿ ಆ ರೀತಿಯಾದ ಒಂದು ಮೈಂಡ್ಸೆಟ್ಟಲ್ಲಿ ಹೇಳಿ ಇದನ್ನು ಅಲಕ್ಷಿಸೋ ಹಾಗೂ ಇಲ್ಲ. ಕಂಪ್ಲೀಟಾಗಿ ನಾವು ಇದನ್ನು ಅವ್ರು ಹೇಳೋ ವಿಷಯಗಳನ್ನು ಕನ್ಸಿಡರ್ ಮಾಡಬೇಕು. ಆ್ಯಂಡ್ ಇವರೇ ಅದರಲ್ಲಿ ಒಪ್ಕೊಳ್ತಾರೆ. ಬರ್ತಾ ಬರ್ತಾ ಕಾನೂನದಲ್ಲಿ ಯಾವ ರೀತಿಯಲ್ಲಿ ಇನ್ವಾಲ್ವ್ ಆಗಿ ಅವರು ಅವ್ರು ಅದರಿಂದ ಹೊರಗೆ ಬರ್ತಾ ಹೋದರು ಅಥವಾ ಎಷ್ಟೆಲ್ಲ ಹೆಲ್ಪ್ ಆಯಿತು ಅವರಿಗೆ ಗೌರ್ಮೆಂಟ್ ಕಡೆಯಿಂದ. ಆ್ಯಂಡ್ ಈ ಸೋಷಿಯಲ್ ಮೀಡಿಯಾ ಸ್ಟ್ರೀಮಿಂಗಲ್ಲಿ ಈ ರೀತಿ ಒಂದು ಪಾಪ್ಯುಲರ್ ಕಲ್ಚರ್ ಇರುವಾಗ ಅವರಿಗೆ ಅದೆಷ್ಟು ಯಾವ್ಯಾವ ರೀತಿಯಲ್ಲಿ ಬೆನಿಫಿಟ್ಸ್ ಆಯಿತು ಅನ್ನೋದನ್ನು ತುಂಬ ಡೀಟೇಲ್ಡಾಗಿ ಬರೆದಿದ್ದಾರೆ. ಆ್ಯಂಡ್ ಏನೇ ಇದ್ರೂ ಆ ರೀತಿಯಾದ ಒಂದು ಸ್ಟೋರಿಯನ್ನು ಓದಬೇಕಾದ್ರೆ ನಮಗಿದೆಯಲ್ಲ ಸಿಕ್ಕಾಪಟ್ಟೆ ನಮಗೆ ಏನು ಹೇಳ್ತಾರೆ ಒಂದು ಹೆವಿ ಹಾರ್ಟೆಡಾಗಿ ಫೀಲ್ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಕೆಲವೊಂದು ಕತೆಗಳಂತೂ ಅದು ಓದಿ ಮುಗಿಸ್ಬೇಕು, ತುಂಬ ಸಣ್ಣ ಸಣ್ಣ ಕತೆಗಳು, ಬಟ್ ಅದನ್ನು ಅರ್ಗಿಸ್ಕೊಳ್ಳೋಕ್ಕೇ ನಮಗೆ ತುಂಬ ಕಷ್ಟ ಆಗುತ್ತೆ. ಈ ಸಿಚುಯೇಷನಲ್ಲಿ ಎಲ್ಲೋ ಕೆಲವರು ನಮ್ಮ ರೀತಿಯಲ್ಲೇ ಎಷ್ಟೋ ಜನ ಈ ಈ ಸಿಚುಯೇಷನ್ನ ಅನುಭವಿಸಿದ್ದಾರೆ ಅನ್ನೋದನ್ನು ನಾವು ನೆನೆಸ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಆ ರೀತಿಯಾದ ಒಂದು ರಿವೆಲ್ ರಿಯಲ್ ಇವೆ ಇವೆಂಟ್ಸ್ನ ಬೇಸ್ ಮಾಡಿ ಬರೆಯುವಂಥ ಪುಸ್ತಕಗಳು ಎಲ್ಲದೂ ಅಷ್ಟಾಗಿ ಇಂಟ್ರೆಸ್ಟಿಂಗ್ ಆಗಿರಲ್ಲ. ಅದು ಎಲ್ಲೋ ಒಂದು ಕಡೆ ಹೆಂಗಾಗ್ಬಿಡತ್ತಪ್ಪ ಅಂತಂದರೆ ಈ ನ್ಯೂಸ್ ನ್ಯೂಸ್ ಪೇಪರೆಲ್ಲ ನಾವು ಹೇಗೆ ಓದ್ತೀವಿ ಆ ರೀತಿಯಲ್ಲಿ ಆಗ್ಬಿಡತ್ತೆ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿರಲ್ಲ ಕೆಲವೊಂದು ಸರಿ. ಬಟ್ ಈ ಪುಸ್ತಕದಲ್ಲಿ ನನಗೆ ಪರ್ಸ್ನಲಿ ಅದೇ ಫೀಲ್ ಆಗಿದ್ದು, ಇದು ರಿಯಲ್ ಇವೆಂಟ್ಸ್ ಹೌದು, ಬಟ್ ಅಷ್ಟೇ ಇಂಟ್ರೆಸ್ಟಿಂಗ್ ಆಗು ಇದೆ. ನಿಮಗೆ ತುಂಬಾ ಗ್ರಿಪ್ಪಿಂಗ್ ಆಗಿದೆ ಈ ಪುಸ್ತಕ, ಕಂಪ್ಲೀಟಾಗಿ ಗ್ರಿಪ್ಪಿಂಗ್ ಆಗಿದೆ. ಆ್ಯಂಡ್ ಇದರಲ್ಲಿ ಒಂದು ಟೇಕ್ ಅವೇ ಇದೆ. ನೀವು ಇಷ್ಟನ್ನು ಓದಿ ಈ ಪುಸ್ತಕನ ಓದ್ತಾ ಇದ್ದೀರಾ ಅಂದಾಗ ಆ ಇಂಟೆನ್ಷನ್ಸ್ ನಿಮಗೆ ತುಂಬ ಇಂಟೆನ್ಷನ್ಸ್ ನಿಮಗೆ ನಿಮಗೆ ಗೊತ್ತಿಲ್ಲದೆ ಇದರಲ್ಲಿ ಬದಲಾಗ್ತಾ ಹೋಗುತ್ತೆ. ಆ್ಯಂಡ್ ತುಂಬ ಹ್ಯುಮ್ಯಾನಿಟಿ ನಾವು ಹೇಗೆ ಬಿಲ್ಡ್ ಮಾಡ್ಕೊಳ್ಳೋದು ಅನ್ನೋದನ್ನು ನಮಗೆ ಗೊತ್ತಿಲ್ಲ, ನಾವು ಅದನ್ನು ಬಿಲ್ಡ್ ಮಾಡ್ಕೊಳ್ತಾ ಹೋಗ್ತೀವಿ. ಅಷ್ಟೊಂದು ತುಂಬ ಚೆನ್ನಾಗಿರುವಂಥ ಒಂದು ಪುಸ್ತಕ, ತುಂಬ ಸಣ್ಣ ಪುಸ್ತಕ ಆ್ಯಕ್ಚುಲಿ. ಆ್ಯಂಡ್ ಇದರಲ್ಲಿರೋ ಕತೆಗಳು ಕೂಡ ತುಂಬ ಸಣ್ಣ ಸಣ್ಣ ಕತೆಗಳು. ಹಾಗಾಗಿ ನೀವು ಬಿಗಿನರ್ಸ್ ಆಗಿದ್ರೂ ಕೂಡ ಇದನ್ನು ತುಂಬಾ ಈಸಿಯಾಗಿ ಓದಿ ಮುಗಿಸ್ಬಿಡ್ಬೋದು. ಆ್ಯಂಡ್ ನಿಮಗೆ ಯಾವುದೇ ರೀತಿಯಾದ ಇದರಲ್ಲಿ ಎಂಥ ಲ್ಯಾಂಗ್ವೇಜ್ ಎಲ್ಲ ನಿಮಗೆ ಪ್ರಾಬ್ಲಮ್ ಆಗಲ್ಲ, ನಿಮಗೆ ತುಂಬಾ ಈಸಿಯಾಗಿ ಇದರಲ್ಲಿ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಇದರಲ್ಲಿ ತುಂಬ ಕತೆಗಳು ತುಂಬಾ ಚೆನ್ನಾಗಿದ್ದಾವೆ. ಆ್ಯಂಡ್ ಅದರಲ್ಲೂ ತುಂಬ ವಿಷಯಗಳನ್ನು ಈಗ ಇಲ್ಲಿ ದಲಿತ ಸಾಹಿತ್ಯ ಅಂದಿದ ತಕ್ಷಣ ಯಾವುದಾದ್ರೂ ಒಂದು ವಿಷಯಗಳನ್ನು ಇಟ್ಕೊಂಡು ಮಾತಾಡೋದನ್ನು ನಾವು ಓದಿರ್ತೀವಿ. ಸ್ಕೂಲ್ ಟೈಮಲ್ಲೆಲ್ಲ ನಾವು ಆ ರೀತಿಯಾದ ವಿಷಯಗಳನ್ನು ಓದಿರ್ತೀವಿ. ಬಟ್ ಇದ್ರಲ್ಲಿ ಏನಪ್ಪ ಅಂತಂದರೆ ಆ ದಲಿತರ ಕಂಪ್ಲೀಟ್ ಅವ್ರ ಲೈಫ್ ಸ್ಟೈಲ್ ಹೇಗಿರಬಹುದು ಅಥವಾ ಯಾವ್ಯಾವೆಲ್ಲ ಪಾಸಿಬಿಲಿಟೀಸ್ ಇದಿದೆ, ಅಥವಾ ನಮ್ಮ ಜನ್ರೇಷನಲ್ಲಿ ಆ ಇಶ್ಯೂ ಇಲ್ಲ ಅಂದ್ರೂ ಒಂದು ಜನ್ರೇಷನ್ ಹಿಂದೆ ಅಂತ ನೋಡಿದ್ರು ಯಾವ್ಯಾವೆಲ್ಲ ಪಾಸಿ ಪಾಸಿಬಿಲಿಟೀಸ್ ಇದೆ, ಎಷ್ಟೆಲ್ಲ ಪ್ರಾಬ್ಲಮ್ ಆಗೋದಕ್ಕೆ ಯಾವ್ಯಾವ ಪಾಸಿಬಿಲಿಟೀಸ್ ಇದೆ ಅನ್ನೋದನ್ನ ಇದ್ರಲ್ಲಿ ನಮಗೆ ಒಂದು ಕ್ಲಿಯರ್ ಪಿಕ್ಚರ್ ನಮಗೆ ಸಿಕ್ಬಿಡತ್ತೆ. ಯಾಕೆ ಅಂದರೆ ಇದರಲ್ಲಿ ಒಂದು ಜೀತದ ಪದ್ಧತಿ ಮಾತಾಡ್ತಾರೆ, ಅದಕ್ಕೆ ಅಂತ ಇದು ನೂರು ವರ್ಷದ ಹಿಂದಿನ ಕತೆ ಖಂಡಿತವಾಗ್ಲೂ ಅಲ್ಲ. ಬಟ್ ಆ ರೀತಿಯಾದ ಒಂದು ಸಿಚುಯೇಷನ್ ಅವ್ರಿಗಿರುತ್ತೆ. ಆ ಟೈಮಲ್ಲಿ ಏನಾಗತ್ತಪ್ಪ ಅಂತಂದರೆ ಅವ್ರು ಆಪ್ಟ್ ಮಾಡ್ಕೊಳ್ಳೇಬೇಕು, ಬೇರೆ ಆಪ್ಷನ್ ಇಲ್ಲ, ಆ ರೀತಿಯಾದ ಒಂದು ಸಿಚುಯೇಷನ್ ಇರುತ್ತೆ. ಅಥವಾ ಆ ಊರಲ್ಲಿ ಏನೋ ಒಂದು ಕಳ್ತನ ಆಗ್ತಿದ್ಯೋ ಅಥವಾ ಏನೋ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ ಆಗ್ತಿದೆ ಅಂದ ತಕ್ಷಣ ಇದ್ದಾರೆ ಅಲ್ಲಿ ಇವ್ರಾಗಿರ್ಬೋದು ಅನ್ನೋ ರೀತಿಯಾದ ಒಂದು ಡೌಟ್ಸ್ ಎಲ್ಲರಿಗೂ ಬರುತ್ತೆ. ವಿಚಾರಣೆ ಆಗಬೇಕು, ಇನ್ನೊಂದು ಮಾಡ್ಬೇಕಂದ್ರೆ ಇವ್ ಇವರನ್ನೇ ಫಸ್ಟ್ ಓಕೆ ಇವ್ರು ಮಾಡಿರ್ಬೋದು ಅಂದರೆ ಯಾವುದೇ ರೀತಿಯಾದ ಎವಿಡೆನ್ಸ್ ಇಲ್ಲದೆ ಒಂದು ನಮಗೆ ಆ ರೀತಿಯಾದ ಒಂದು ಪ್ರಿಡಿಕ್ಷನಿಗೆ ಬಂದ್ಬಿಡ್ತಾರೆ. ಆ್ಯಂಡ್ ಆ್ಯಂಡ್ ಏನಪ್ಪ ಅಂತಂದರೆ ಈ ಈಕ್ವಾಲಿಟಿ ಅನ್ನೋದು ಸ್ವಲ್ಪ ಡೆವಲಪ್ ಆಗಿ ಹೇಗಾಗತ್ತೆ ಅಂತಂದರೆ ಕಂಪ್ಲೀಟಾಗಿ ಇನ್ಈಕ್ವಲ್ ಅಲ್ಲ, ಬಟ್ ಈಕ್ವಾಲಿಟಿ ಇದೆ, ಆದರೆ ಈ ಎಲ್ಲ ವಿಷಯಗಳು ಮಾತ್ರ ಸ್ವಲ್ಪ ಹೊರತುಪಡಿಸಿ ನಾವು ಈಕ್ವಲ್ ಆಗಿರೋಣ. ಅಂದರೆ ಇಷ್ಟೆಲ್ಲ ಓ ಎಲ್ಲದೂ ಓಕೆ, ಬರ್ತಾ ಹೋಗ್ತಾ ಮಾಡೋಣ, ಆದರೆ ಅಡುಗೆ ಮಾಡಿ ಊಟ ಹಾಕುವಂಗಿಲ್ಲ ಒಬ್ರಿಗೊಬ್ರು, ಇವ್ರು ಅಡುಗೆ ಮಾಡಿದ್ದು ಇವ್ರು ತಿನ್ನೋ ಹಾಗಿಲ್ಲ ಅಷ್ಟೇ, ನೀವು ಇಲ್ಲಿ ಬರೋ ಹಾಗಿಲ್ಲ ಅಷ್ಟೇ ಅನ್ನೋ ರೀತಿಯಲ್ಲಿ ಆ್ಯಕ್ಚುಲಿ ಈಕ್ವಾಲಿಟಿ ಇದೆ ಅಂತ ಹೊರಗಡೆ ಹೇಳಿದ್ರು ಅದರಲ್ಲಿ ಒಂದು ಸ್ಮಾಲ್ ಲೇಯರ್ಸ್ ಇರುತ್ತೆ. ಆ್ಯಂಡ್ ಇದರಲ್ಲಿ ಇನ್ನೊಂದು ಬಿಗ್ಗೆಸ್ಟ್ ಇರಿಟೇಷನ್ ಏನಪ್ಪ ಅಂತಂದರೆ ಇಲ್ಲಿ ಈಗ ನಾವೇ ಅದನ್ನ ನಂಬೋದು. ಈಗ ನಮಗೆ ಯಾರೋ ಬಂದ್ಬಿಟ್ಟು ನೀವು ಇಲ್ಲಿ ಬರಬಾರ್ದು, ಮಾಡಬಾರ್ದು, ಅಥವಾ ನೀವು ಇದನ್ನ ಮಾಡಬಾರ್ದು, ನಿಮಗೆ ಅದಕ್ಕೆ ಹಕ್ಕಿಲ್ಲ, ಈ ಥರ ಸಮಥಿಂಗ್ ಏನೋ ಹೇಳ್ತಿದ್ದಾರೆ ಅಂದಾಗ ಅವ್ರು ಹೇಳ್ತಿದ್ದಾರೆ ನಾವು ಮಾಡ್ತಿದ್ದಲ್ಲ, ಫಸ್ಟ್ ಆಫ್ ಆಲ್ ನಾವೇ ಅದನ್ನ ನಂಬ್ತೀವಿ. ಇಲ್ಲಿ ತುಂಬ ಸಿಚುಯೇಷನ್ಸಲ್ಲಿ ಹಾಗೆ ಆಗೋದು. ಯಾಕಂದರೆ ಇಲ್ಲಿ ಇವರು ಖುದ್ದಾಗಿ ಅಂದರೆ ಈ ರೈಟರ್ ಖುದ್ದಾಗಿ ತುಂಬ ಜನದ ಹತ್ರ ಮಾತಾಡಿದಾಗ ಸಹ ಇಲ್ಲ ನಾವಲ್ಲಿ ಹೋಗ್ಬಾರ್ದಂತೆ, ನಾವು ಅದನ್ನು ಮಾಡಬಾರ್ದಂತೆ, ನಾವು ಆ ನೀರನ್ನು ಮುಟ್ಟಿದ್ರೆ ಆ ದೇವ್ರಿಗೆ ಅದರಿಂದ ಅಭಿಷೇಕ ಮಾಡೋ ಹಾಗಿಲ್ಲ, ಅದು ತಪ್ಪಾಗುತ್ತೆ ಅನ್ನೋದನ್ನ ಇವರೇ ಕೂಡ ಈಗ ನಾವೇ ಕೂಡ ಅದನ್ನು ನಂಬ್ತಾ ಹೋಗ್ತೀವಿ. ಈಗ ನಮ್ಮಿಂದ ಆ ರೀತಿ ಏನೋ ಒಂದು ಸಮಸ್ಯೆ ಆಗುತ್ತೆ ಅಂತ ನಾವೇ ನಂಬಿಡ್ತೀವಿ. ಅವಾಗ ತುಂಬ ಈಸಿ ಅಲ್ವಾ ನಮ್ಮನ್ನು ಮ್ಯಾನಿಪುಲೇಟ್ ಮಾಡೋದು. ನಮಗೆ ಆ ಸಿಸ್ಟಮ್ ತಪ್ಪಾಗಿದೆ ಅಂತ ಮೊದಲು ನಮಗೆ ಅನ್ನಿಸ್ಬೇಕು. ಆ್ಯಂಡ್ ಅದು ಕಾನೂನು ಅದು ಇದು ಎಲ್ಲ ಸೆಕೆಂಡ್ರಿ ಇದ್ರೂ ನಮಗೆ ಮೊದಲು ಅನ್ನಿಸ್ಬೇಕು. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ನಮಗೆ ಅದು ಅನ್ನಿಸ್ತಾ ಇಲ್ಲ. ಹಾಗಿರ್ಬೇಕಾದ್ರೆ ಆ ಸಿಸ್ಟಮ್ ತಪ್ಪಾಗೇ ಇದ್ರೂ ಕೂಡ ನಮಗೆ ಇರೋ ಒಂದು ಭಯ ಅಥವಾ ನಮಗಿರೋ ಅಂತ ಒಂದು ಹೆಸಿಟೇಷನ್ ಇಂದಾನೆ ನಮ್ಮನ್ನ ತುಂಬಾ ಈಸಿಯಾಗಿ ಮ್ಯಾನಿಪುಲೇಟ್ ಮಾಡಿಬಿಡ್ಬೋದು. ಸೊ ಆ ರೀತಿಯಾದ ಒಂದು ವಿಷಯ ಬಂದ್ಬಿಟ್ಟು ಇದರಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಇದು ಹೆಂಗ್ ವರ್ಕ್ ಆಗ್ತಾ ಇದೆ, ಈಗ ನಮ್ಮನ್ನ ಅವರು ಇಷ್ಟು ಧೋರಣೆ ಮಾಡ್ತಿದ್ದಾರೆ, ಬಟ್ ಸ್ಟಿಲ್ ಅದು ಹೇಗೆ ವರ್ಕ್ ಆಗ್ತಿದೆ ಅನ್ನೋದು ನಮಗೆ ಯಾವಾಗಲೂ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವಾ, ಅದೆಲ್ಲದು ಇದ್ರಲ್ಲಿ ತುಂಬಾನೇ ಚೆನ್ನಾಗಿ ಆನ್ಸರ್ ಸಿಗುತ್ತೆ. Because ನಮಗೇನೆ ಆ ರೀತಿಯಾದ ಒಂದು ಮೈಂಡ್ ಸೆಟ್ ಇದೆ. ನಾವು ಆ ಮೈಂಡ್ ಸೆಟ್ನ ಯಾವಾಗ ರಿಮೂವ್ ಮಾಡ್ಕೊಳ್ತೀವಿ ಆಗ ನಾವು ಸ್ಟ್ರಾಂಗಾಗಿ ಕ್ವೆಶನ್ ಕೇಳ್ಬೋದು, ಸ್ಟ್ರಾಂಗಾಗಿ ಏನೋ ಒಂದು ಮಾಡಿ ಲೀಗಲಿ ನಾವೆಲ್ಲದನ್ನು ಪಡ್ಕೊಳ್ಬೋದು. ಆ ಮೈಂಡ್ ಸೆಟ್ ನಮಗೆ ಡೆವಲಪ್ ಆಗಬೇಕು ಅನ್ನೋ ಒಂದು ಇವರ ಆ ಒಂದು ಮೋಟೋನಲ್ಲಿ ಇವರು ಬರೆದಿರೋ ವಿಷಯಗಳು ತುಂಬಾ ಚೆನ್ನಾಗಿ ಕನ್ವೆ ಆಗಿದೆ. ಆ್ಯಂಡ್ ಇದರಲ್ಲಿರೋ ಕೆಲವೊಂದು ಕಥೆಗಳು ಓಕೆ ಇವಾಗಿಗೆ ರಿಲೇಟೆಡ್ ಅಲ್ಲ, ಅಥವಾ ನಮ್ಮ ಸುತ್ತಮುತ್ತ ನಾವು ಆ ರೀತಿಯಾದ ಒಂದು ಕೆಲವೊಂದು ಸ್ಟೋರಿಗಳನ್ನ ಪರ್ಸ್ನಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡಿರಲ್ಲ ಅಥವಾ ಕೇಳಿ ಸಹ ಇರಲ್ಲ. ಆ ರೀತಿಯಾದ ಕೆಲವೊಂದು ಕಥೆಗಳು ನನಗೆ ಇದರಲ್ಲಿ ಫೀಲ್ ಆಯಿತು. ಬಟ್ ನಾವು ಹಾಗಂತ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ, ಯಾಕಂದರೆ ಇಲ್ಲಿ ಎಲ್ಲ ರೀತಿಯಾದ ಸಿಟೀಸ್ ಇರೋವಾಗ ಎಲ್ಲೋ ಒಂದೊಂದು ಕಡೆ ನಡೀದೆ ಇವರಿಗೆ ಅದರಲ್ಲಿ ರೆಫರೆನ್ಸ್ ಸಿಕ್ಕಿರಲ್ಲ ಅನ್ನೋದೇ ನನ್ನ ಕಮ್ ನನ್ನ ಅಭಿಪ್ರಾಯ ಪರ್ಸ್ನಲಿ. ಸೊ ಹಾಗಾಗಿ ನಾವು ಯಾವುದನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಕೆಲವೊಂದು ನಮಗೆ ರಿಲೇಟ್ ಆಗಿದೆ, ಇಲ್ಲಿ ಈ ರೀತಿಯಾಗಿ ನಡೀತಾ ಇದೆ ಅನ್ನೋದು ಕೂಡ ನಮಗೆ ಮೈಂಡಲ್ಲಿ ಇರುತ್ತೆ. ಸೊ ಅದೆಲ್ಲದನ್ನು ನಾವು ಸರಿಪಡಿಸೋಕ್ಕೆ ಅಥವಾ ನಾವು ಆ ರೀತಿಯಾಗಿ ಒಂದು ವಿಷಯದಲ್ಲಿ ಇನ್ವಾಲ್ವ್ ಆಗದೆ ನಮ್ಮ ಸುತ್ತಮುತ್ತಲೂ ಎಷ್ಟಾಗುತ್ತೋ ಅದನ್ನು ನಾವು ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದು ಥಾಟ್ ಪ್ರಾಸೆಸ್ ಈ ಪುಸ್ತಕದಲ್ಲಿ ನಮ್ಗೆ ಖಂಡಿತವಾಗ್ಲೂ ಸಿಗ್ತಾ ಹೋಗುತ್ತೆ. ಸೊ ಆ್ಯಸ್ ಎ ಯಂಗ್ಸ್ಟರ್ಸ್ ಆಗಿದ್ದರೆ ನೀವು ಖಂಡಿತವಾಗ್ಲೂ ಈ ಬುಕ್ನ ಓದಲೇಬೇಕು. ನೀವು ಸ್ಟೂಡೆಂಟ್ಸ್ ಆಗಿದ್ದರೆ ಇದನ್ನು ಓದಲೇಬೇಕು. Because ನಿಮಗೆ ಆ್ಯಕ್ಚುಯಲ್ ಪ್ರಾಬ್ಲಮ್ ಏನು, ಇಲ್ಲಿ ಏನು ನಡೀತಿದೆ ಸೊಸೈಟಿಯಲ್ಲಿ ಅನ್ನೋದಕ್ಕೆ ಒಂದು ಒಂದು ಪ್ರಾ ಒಂದು ಆ ಇಶ್ಯೂಸ್ ಎಲ್ಲ ನಿಮಗೆ ಲೇಯರಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಈ ರೀತಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿ ನಾನು ಕೆಲವೊಂದು ಕಂಟೆಂಟ್ಸ್ ಮಾತ್ರ ಇದರಲ್ಲಿ ಹೇಳಿದೆ, ತುಂಬ ಲೇಯರ್ ವಿಷಯಗಳೆಲ್ಲ ಇದರಲ್ಲಿದೆ. ಆ್ಯಂಡ್ ಅದೆಲ್ಲದನ್ನು ನೀವು ಖಂಡಿತವಾಗ್ಲೂ ಓದಿ ತಿಳ್ಕೊಳ್ಳೇಬೇಕು. ಆ್ಯಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಫನ್ ಆಗಿರೋ ವಿಷಯ ಏನಪ್ಪ ಅಂತಂದರೆ, ನನಗೂ ತುಂಬ ದಿನದಿಂದ ಕಾಡಿರೋ ಪ್ರಶ್ನೆನೇ, ಈಗ ಗೌರ್ಮೆಂಟಿಂದ ಫಂಡ್ ಹಾಕಿ ಸಮ್ ಅವ್ರು ಅದಕ್ಕೆ ಅಂತ ಅಲಾಟ್ ಮಾಡಿ ಮಾಡಿರೋ ಅಂಥ ಕೆಲ್ ಎಷ್ಟೋ ಕಟ್ಟಡಗಳಿಗೋ ಅಥವಾ ಯಾವುದೋ ಸಮುದಾಯ ಭವನಗಳಿಗೋ ಮಂಟಪಗಳಿಗೋ ಕೆಲವೊಂದು ಜಾತಿ ಹೆಸರುಗಳನ್ನು ಇಡ್ತಾರೆ, ಅಥವಾ ಯಾವುದೋ ಒಂದು ಕಮ್ಯುನಿಟಿಗೆ ಸಂಬಂಧಪಟ್ಟಿರೋರ ಹೆಸರುಗಳನ್ನು ಇಡ್ತಾರೆ. ಸೊ ಇದೆಲ್ಲದೂ ಬಂದು ಮತ್ತೆ ಮತ್ತೆ ಇವಾಗಲೂ ಕೂಡ ಕ್ಯಾಸ್ಟಿಸಮ್ ಇದೆ ಅನ್ನೋದಕ್ಕೆ ಒಂದು ಪ್ರೂಫ್ ಅಂತ ಹೇಳ್ಬೋದು. ಅದನ್ನ ಕೂಡ ಇವ್ರು ತುಂಬಾನೇ ಚೆನ್ನಾಗಿ ಇದ್ರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೀವು ಅದೆಲ್ಲದನ್ನು ಖಂಡಿತವಾಗ್ಲೂ ಆಸ್ ಎ ಸ್ಟೂಡೆಂಟ್ಸ್ ಆಗಿದ್ರೆ ಇದನ್ನ ಮಿಸ್ಸೇ ಮಾಡಬೇಡಿ, ನೀವು ಇದನ್ನ ತಗೊಂಡು ಓದಲೇಬೇಕು. ಇದು ಜಸ್ಟ್ ಸೆವೆಂಟಿ ಫೋರ್ ಪೇಜಸ್ ಇದೆ ಅಷ್ಟೇ, ತುಂಬ ಬೇಗ ಮುಗ್ದೋಗುತ್ತೆ. ಆ್ಯಂಡ್ ಕನ್ನಡ ಕೂಡ ತುಂಬಾ ಸಿಂಪಲ್ ಆಗಿದೆ, ಈಸಿಯಾಗಿ ಓದ್ಬಿಡ್ಬೋದು. ತುಂಬ ಸಣ್ಣ ಪುಸ್ತಕ. ಆದಷ್ಟು ಎಲ್ಲರೂ ಈ ಪುಸ್ತಕಗಳನ್ನು ಟ್ರೈ ಮಾಡಿ ಇದನ್ನು ಓದಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತು ನಿಮ್ಮ ನೀವು ಓದಿರೋರು ಯಾರಾದರೂ ಇದ್ದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅಥವಾ ನಿಮ್ಮ ಟೇಕ್ ಅವೇ ಏನಿತ್ತು ಅನ್ನೋದನ್ನು ಕೂಡ ತಿಳಿಸಿ, ನಾವು ಅದ್ರ ಬಗ್ಗೆ ಮಾತಾಡೋಣ. Because ಇದೊಂದು ರೀತಿಗೆ ಮಸ್ಟ್ ರೀಡ್ ಬುಕ್ ಅಂತ ಹೇಳ್ಬೋದು. ಸೊ ಎಲ್ಲರೂ ಇದನ್ನು ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಇದೇ ರೀತಿ ಒಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ಇಂಪಾರ್ಟೆಂಟ್ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Until this is Shilpa signing off here.